BJP ಮುಖಂಡನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ. ಬಿಜೆಪಿ ಮುಖಂಡನ ವಿರುದ್ಧ ಕೇಳಿಬಂದಿರುವಂತಹ ಲೈಂಗಿಕ ದೌರ್ಜನ್ಯದ ಆರೋಪ. ನವ ವಿವಾಹಿತೆಗೆ ವಿಷ ಕುಡಿಸಿದ್ನ ಬಿಜೆಪಿ ಮುಖಂಡ ಅನ್ನೋ ಪ್ರಶ್ನೆ. ಗಂಡನ ಮೇಲೆ ಆರೋಪ ಮಾಡಿಸಲು ವಿಷ ಕುಡಿಸಿದ್ನ ಬಿಜೆಪಿ ಮುಖಂಡ. ಪತಿ ಮತ್ತು ಮಾವನ ವಿರುದ್ಧ ದೂರು ನೀಡಲು ಒತ್ತಡವನ್ನ ಹೇರಿದ್ರ ಹಾಗಿದ್ರೆ ಗಂಡನ ವಿರುದ್ಧ ದೂರು ಕೊಡಿಸಿದ್ದ ಬಿಜೆಪಿ ಮುಖಂಡ ಒತ್ತಾಯಪೂರ್ವಕವಾಗಿ ನಡೀತಾ ಇಲ್ಲ. ಬಿಜೆಪಿ ಮುಖಂಡನ ವಿರುದ್ಧವೇ ಮಹಿಳೆ ತಿರುಗಿ ಬಿದ್ದಿದ್ದಾರೆ. ಇದೀಗ ಬಿಜೆಪಿ ಮುಖಂಡನ ವಿರುದ್ಧವೇ ಲೈಂಗಿಕ ದೌರ್ಜನ್ಯದ ದೂರು ಕೊಟ್ಟಿದ್ದಾರೆ. Belagavi ಖಡೆ ಬಜಾರ್ ಠಾಣೆಯಲ್ಲಿ ಮಹಿಳೆಯಿಂದ ದೂರು ದಾಖಲಾಗಿದೆ. ಗಂಡ ಮತ್ತು ಮಾವನ ವಿರುದ್ಧ ಹೇಳಿಕೆಯನ್ನ ಕೊಡೋದಕ್ಕೆ ಬಿಜೆಪಿ ಮುಖಂಡ ಒತ್ತಡವನ್ನ ಹಾಕಿದ್ರು ಅಂತ ಹೇಳಿ ಈ ಮಹಿಳೆ ಇದೀಗ ಆರೋಪ ಮಾಡಿರುವುದು. ಬಿಜೆಪಿ ಮುಖಂಡನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂದಿದೆ. ಯಾವಾಗ ಈ ಮಹಿಳೆ ವಿಷ ಸೇವಿಸಿ ಆಸ್ಪತ್ರೆಗೆ ದಾಖಲಾಗಿದ್ಲು, ಆ ಸಂದರ್ಭದಲ್ಲಿ ಗಂಡ ಮತ್ತು ಮಾವನ ಕಿರುಕುಳದಿಂದಾಗಿ ವಿಷವನ್ನ ಸೇವಿಸಿದ್ದೀನಿ ಅಂತ ಹೇಳಿ ದೂರನ್ನ ಕೊಟ್ಟಿದ್ಲು. ಆದರೆ ಇದೀಗ ಮಹಿಳೆ ಯೂಟರ್ನ್ ತಗೊಂಡಿದ್ದಾಳೆ. ಇದೆಲ್ಲದಕ್ಕೆ ಕಾರಣ ಬಿಜೆಪಿ ಮುಖಂಡ Prithvi Singh ಅಂತ ಆರೋಪಿಸಿದ್ದಾಳೆ. Prithvi Singh ಹೆದರಿಸಿ ಬೆದರಿಸಿ ಒತ್ತಡವನ್ನ ಹಾಕಿ ತನ್ನ ಗಂಡ ಮತ್ತು ಮಾವನ ವಿರುದ್ಧ ದೂರನ್ನ ಕೊಡಿಸಿದ್ರು ಅಂತ ಹೇಳಿ ಇದೀಗ ಮಹಿಳೆ ಯೂಟರ್ನ್ ತಗೊಂಡಿದ್ದು ಬಿಜೆಪಿ ಮುಖಂಡ Prithvi Singh ವಿರುದ್ಧವೇ ದೂರನ್ನ ಕೊಟ್ಟಿದ್ದಾಳೆ. ನಗರ ಪೊಲೀಸ್ ಆಯುಕ್ತರ ಕಚೇರಿ ಮೆಟ್ಟಿಲೇರಿದ್ದಾಳೆ ಮಹಿಳೆ. ಲೈಂಗಿಕ ದೌರ್ಜನ್ಯಕ್ಕೆ ನ್ಯಾಯವನ್ನ ಕೊಡಿಸಿ ಅಂತ ಹೇಳಿ ಆಯುಕ್ತರಿಗೆ ಮೊರೆ ಹೋಗಿದ್ದಾಳೆ.
ಅವ್ರ ಮನೆ ಒಳಗೆ ಇಟ್ಕೊಂಡು ಸೆಕ್ಸುಲಿ ಹರಾಸ್ ಮಾಡ್ತಿದ್ದು ಸರ್. ನಾ ಒನ್ ಮಂತ್ ಅಲ್ಲೇ ಇದ್ದೆ, ಟ್ರ್ಯಾಪ್ ಇದ್ದೆ ನಾನು. ನನ್ನ ನನ್ನ ಕಡೆ ಹೆಲ್ಪಿಗೆ ಯಾರೂ ಇರಲಿಲ್ಲ. ಈಗ ಫೋ ಕಾಕಾ ಮನ್ಯಾಗಿದ್ದೆ, ಅಲ್ಲೇನು ವಿಡಿಯೋ ಕಾಲ್ ಹಚ್ತಿದ್ದೆ, ಎಲ್ಲಿದ್ದಿ ಎಲ್ಲಿ ಹೋಗಾತಿ ಅಂತಂದ. ಬಾ ವಾಶ್ರೂಮ್ನಾಗಿದ್ದೆ, ನಮ್ಮ ವಾಶ್ರೂಮಿಗೆ ಡೋರ್ ಇಲ್ಲ, ಕರ್ಟನ್ ಐತಿ. ಅಲ್ಲಿ ಬಂದು ವಾಶ್ರೂಮ್ ಏಕ್ದಮ್ ಕರ್ಟನ್ ತೆಗೆದು, ಕ್ಯಾ ರೇ ಫೋನ್ ಕ್ಯೂ ನಹೀ ಉಠಾ ರಹಿ ಅಂತಂದ. ಕ್ಯಾ ಹುವಾ ಬೋಲ್ ಅಂತಂದೆ. ತು ಪಪ್ಪಾ ಸೆ ಬಾತ್ ಕರ್ ಅಂತಂದ. ಫೋನ್ ಕೊಟ್ಟ. ನಾ ಒಳಗೆ ಹೋದೆ ಮುಖ ಒರೆಸ್ಕೊಳಕ್ಕೆ. ಅವಾಗ ಒಳಗೆ ಬಂದ. ನಾ ಚಿಕ್ಕ ನಾವು ಚಿಕ್ಕಪ್ಪ ಫೋನ್ ಹಚ್ಚಾತಿದ್ದೆ, ನನ್ನ ಪ ಚಿಕ್ಕಪ್ಪಗೆ ಫೋನ್ ಹಚ್ಚಾತಿದ್ದೆ. ಅವಾಗ ಬಂದು ಫೋನ್ ಕಸ್ಕೊಂಡು ನನ್ನ ದುಗ್ಗಸಿ ಓಡಿ ಹೋದ ಅವ. ಪಪ್ಪ ಅಂತ ಅನ್ಕೊಂಡು ಕರಿತಿದ್ದೆ ಅವ್ರಿಗೆ. ಖರೆ ಅವರ ಮೈ ಮೇಲೆ ಬರ ಬರೋದದು ಚಾಲು ಆದಮೇಲೆ ನಮ್ಮ ಅತ್ತಿಗೆ ಹೇಳ್ಮೇಲೆ ನಮ್ಮ ಅತ್ತೆ ಹೇಳಿದ್ರು ಅವ್ರಿಗೆ ಹುಡುಗಿ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್. ಸಹದೇವ್, ಏನಿದು ಪ್ರಕರಣ ಅಂತ ಹೇಳಿ.
ಮಧುಶ್ರೀ, ಇದೇನು Belagavi ನಗರದಲ್ಲಿ ನಡೆದಿರುವಂತಹ ಘಟನೆ. ಈ ಒಂದು Prithvi Singh ಏನಿದ್ದಾನೆ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವಂತದ್ದು. ಈ ಮತ್ತು ಈ ಮಹಿಳೆ ಏನಿದ್ದಾರೆ ಇವರು ಕೂಡ ಕೋವಿಡ್ ಸಂದರ್ಭದಲ್ಲಿ ಈ ಪೃಥ್ವಿ ಸಿಂಗ್ಗೆ ಪರಿಚಯ ಆಗಿರ್ತಾರೆ. ಈ ಮಹಿಳೆಯ ತಂದೆ ತೀರಿ ಹೋದ್ಮೇಲೆ ಆ ಸ್ಥಾನದಲ್ಲಿ ತಾನು ನಿಂತ್ಕೊಂಡು ಮಹಿಳೆಯ ಜವಾಬ್ದಾರಿಯನ್ನು ಹೊತ್ಕೊಳ್ತೇನೆ, ಅದ್ರ ಜೊತೆಗೆ ಮದುವೆಯನ್ನು ಕೂಡ ಮಾಡಿಕೊಡ್ತೇನೆ ಅನ್ನುವಂತ ಭರವಸೆಯನ್ನು ಕೊಟ್ಟಿರ್ತಾನೆ. ಅದರಂತೆ ಮದುವೆ ಕೂಡ ಮಾಡ್ತಾನೆ. ಮದುವೆ ಆದ ಆರು ತಿಂಗಳಲ್ಲೇ ಆ ಈ ಒಂದು ಮಹಿಳೆ ಮತ್ತು ಗಂಡನಿಗೆ ಕೂಡ ಇಬ್ಬರ ನಡುವೆ ಜಗಳವನ್ನ ಹಚ್ಚುವಂತ ಕೆಲಸವನ್ನ ಮಾಡಿದ್ದ ಅನ್ನುವಂಥದ್ದು. ಅದರ ಜೊತೆಗೆ ಆ ಹದಿನಾರರಂದು ಕಳೆದ ತಿಂಗಳು ಹದಿನಾರರಂದು ಈಕೆ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದು ಅನ್ನುವಂಥ ನಿಟ್ಟಿನಲ್ಲಿ ಆ ಭೀಮ್ಸ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾಳೆ. ಇದಕ್ಕೂ ಕೂಡ ಕಾರಣ ಈ Prithvi Singh ಅನ್ನುವಂಥದ್ದನ್ನೇ ಈಗ ಸದ್ಯಕ್ಕೆ ಆರೋಪ ಮಾಡ್ತಾ ಇರುವಂತದ್ದು. Prithvi Singh ಈಕೆಯನ್ನ ಕಳೆದ ಒಂದು ತಿಂಗಳಿಂದ ತನ್ನ ಮನೆಯಲ್ಲಿ ಬಲವಂತವಾಗಿ ಇಟ್ಕೊಂಡಿದ್ದ ಅನ್ನುವಂತ ಆರೋಪ ಕೂಡ ಒಂದ್ ಕಡೆ ಮಾಡುವುದರ ಜೊತೆಗೆ ತಾನೇ ವಿಷ ಕುಡಿಸಿ ತನ್ನ ಮಾವ ಮತ್ತು ಗಂಡನ ವಿರುದ್ಧ ದೂರು ಕೊಡಕ್ಕೂ ಕೂಡ ಆತ ಹೇಳಿದ್ದ, ಒತ್ತಾಯ ಮಾಡಿದ್ದ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಹೇಳಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಸದ್ಯ ಈಗ Belagavi ಯ ಪೊಲೀಸ್ ಕಮಿಷನರ್ ಕಚೇರಿಗೂ ಈ ಒಂದು ಮಹಿಳೆ ಬಂದು ತನಗೆ ಆದಂತಹ ಅನ್ಯಾಯವನ್ನ ಹೇಳ್ಕೊಂಡಿದ್ದಾಳೆ. ಅದರ ಜೊತೆಗೆ ಈ ಒಂದು ಪ್ರಕರಣದ ಕುರಿತು ಈಗಾಗಲೇ ಕಡೆ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿರುವಂತದ್ದು. Prithvi Singh ಮತ್ತು ಆತನ ಮಗನ ಜೊತೆಗೆ ಈಗ ಮಗನ ಮಗನ ಇಬ್ಬರ ಮೇಲೂ ಕೂಡ ಕೇಸ್ ದಾಖಲಿರುವಂತದ್ದು. ಆದ್ರೆ ಕೇಸ್ ದಾಖಲಾಗ್ತಿದ್ದಂತೆ ಇವರಿಬ್ರು ಕೂಡ ಮನೆಯಿಂದ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಒಟ್ನಲ್ಲಿ ಮಹಿಳೆಯನ್ನ ಎಲ್ಲೋ ಒಂದ್ ಕಡೆ ಬಲವಂತವಾಗಿ ಬಳಸ್ಕೊಂಡ ಅನ್ನುವಂತಹ ಒಂದು ಆರೋಪ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಇದು ತನಿಖೆಯಿಂದಷ್ಟೇ ಹೊರಬರಬೇಕಿದೆ. ಮಧುಶ್ರೀ.
ಧನ್ಯವಾದ ಸಹದೇವ್ ತಮ್ಮ ಮಾಹಿತಿಗಾಗಿ.